Hi friends, welcome back my YouTube channel Curiosity. Thumbnail ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಂತ. ಹೌದು, 2023 ಮತ್ತು 24ನೇ ಸಾಲಿನ ಒಂದೇ ವರ್ಷದಲ್ಲಿ ರಾಜ್ಯದಲ್ಲಿ 68,450 HIV AIDS ಪ್ರಕರಣಗಳು ಪತ್ತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಆರೋಗ್ಯ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ಸೂಚನೆಯನ್ನು ಸಹ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ. ಹಾಗಿದ್ದರೆ ರಾಜ್ಯದಲ್ಲಿ ಒಟ್ಟು ಎಷ್ಟು ಜನಕ್ಕೆ HIV AIDS ಸೋಂಕಿದೆ ಮತ್ತು ದೇಶದಲ್ಲಿ ಎಷ್ಟು ಜನಕ್ಕೆ HIV ಸೋಂಕಿದೆ ಮತ್ತು ಇದರಲ್ಲಿ ವ್ಯವಸ್ಥಿತವಾಗಿ ಚಿಕಿತ್ಸೆ ಪಡೀತಾ ಇರ್ತಕ್ಕಂಥವ್ರು ಎಷ್ಟು ಜನ ಮತ್ತು ಇದಕ್ಕೆ ಕಾರಣ ಏನು ಮತ್ತು ಈ HIV AIDS ಅಂದರೆ ಏನು ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮತ್ತು ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಹಾಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮಾಹಿತಿಯ ಕಡೆಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಾಜ್ಯದಲ್ಲಿ HIV ಸೋಂಕಿತರ ಸಂಖ್ಯೆ ಎಷ್ಟು ಅಂತ ನೋಡೋದಾದರೆ 2,28,000 ಜನಕ್ಕೆ ನಮ್ಮ ರಾಜ್ಯದಲ್ಲಿ HIV ಸೋಂಕಿದೆ. ಮತ್ತು ದೇಶದಲ್ಲಿ ಎಷ್ಟು ಜನಕ್ಕೆ HIV AIDS ಸೋಂಕಿದೆ ಮತ್ತು ಎಷ್ಟು ಜನನ ಪತ್ತೆ ಮಾಡಲಾಗಿದೆ ಅಂತ ನೋಡೋದಾದರೆ 24,44,000 ಜನರನ್ನು ಇಡೀ ದೇಶದಲ್ಲಿ HIV ಸೋಂಕಿತರನ್ನು ಪತ್ತೆ ಮಾಡಲಾಗಿದೆ. ಮತ್ತು ಇದರಲ್ಲಿ ವ್ಯವಸ್ಥಿತವಾಗಿ ರಾಜ್ಯದಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥವರ ಸಂಖ್ಯೆ ಎಷ್ಟು ಅಂತಂದರೆ 1,91,000 ಜನ ಮತ್ತು ಉಳಿದವರು ಅಷ್ಟು ವ್ಯವಸ್ಥಿತವಾಗಿ ಚಿಕಿತ್ಸೆಯನ್ನು ಪಡಿತಾ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಈ HIV ಸೋಂಕಿಗೆ ಕಾರಣ ಏನು ಅಂತಂದರೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮತ್ತು HIV ಸೋಂಕಿತ ವ್ಯಕ್ತಿಗಳು ಬಳಸಿರ್ತಕ್ಕಂಥ ಸೂಜಿ, ಸಿರಿಂಜು ಮೊದಲಾದವುಗಳನ್ನು ಗೊತ್ತಿಲ್ಲದೆ ಬಳಸ್ತಕ್ಕಂಥದ್ರಿಂದ ಸಹ ಈ HIV ಸೋಂಕು ಹರಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಲ್ಲಿ ಜಾಗೃತಿ ಮತ್ತು ಅರಿವು ಇರಬೇಕಾದದ್ದು ಅತ್ಯಂತ ಮುಖ್ಯ ಅಂತಲೇ ಹೇಳ್ಬೋದು. ಮತ್ತು ಈ HIV ಸೋಂಕು ಯಾವ ರೀತಿ ಬರೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಸಹ ಗಮನಿಸಬೇಕಾಗುತ್ತೆ. ಮತ್ತು HIV ಸೋಂಕಿತರ ಜೊತೆಗೆ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಬೇಕಾಗುತ್ತೆ. HIV patients ಬಳಸ್ತಕ್ಕಂಥ ಬಟ್ಟೆಗಳನ್ನು ನಾವು ಬಳಸೋದ್ರಿಂದಾಗಲಿ, ಅವ್ರು ಬಳಸ್ತಕ್ಕಂಥ ಶೌಚಾಲಯಗಳನ್ನು ನಾವು ಬಳಸೋದ್ರಿಂದಾಗಲಿ, ಮತ್ತು ಅವ್ರ ಜೊತೆ ಕೂರೋದ್ರಿಂದಾಗಲಿ, ಅವ್ರ ಜೊತೆ ಒಟ್ಟಿಗೆ ವಾಸ ಮಾಡೋದ್ರಿಂದಾಗಲಿ ಈ ಯಾವುದೇ ಕಾರಣಕ್ಕೂ HIV ಸೋಂಕು ಬರೋದಿಲ್ಲ. ಮುಖ್ಯವಾಗಿ ಈ HIV ಸೋಂಕು ಬರ್ತಕ್ಕಂಥದ್ದು ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮತ್ತು HIV ಸೋಂಕಿತ ರಕ್ತ ನಮ್ಮ ದೇಹದ ಯಾವುದೇ ಒಂದು ಗಾಯ ಅಥವಾ ನಮ್ಮ ದೇಹದ ರಕ್ತದೊಂದಿಗೆ ನೇರವಾಗಿ ಬೆರೆತಾಗ ಮಾತ್ರ ಈ HIV ಸೋಂಕು ನಮಗೆ ಬರುವಂಥ ಸಾಧ್ಯತೆ ಇರುತ್ತೆ, ಇಲ್ಲಾಂದರೆ ಇದು ಬರೋದಿಲ್ಲ. ಹಾಗಾಗಿ HIV ಸೋಂಕಿತರ ಜೊತೆಗೆ ಒಂದು ಉತ್ತಮವಾದ ನಡವಳಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ HIV AIDS ಅಂದರೆ ಏನು, ಈ HIV virus ಅಂದರೆ ಏನು ಮತ್ತು ಇದು ಏಡ್ಸ್ ಆಗಿ ಹೇಗೆ ಕನ್ವರ್ಟ್ ಆಗುತ್ತೆ ಅನ್ನುವಂಥ ವಿಚಾರದ ಕಡೆ ನಾವು ಗಮನ ಹರಿಸೋದಾದರೆ, ಮೊದಲನೇದಾಗಿ HIV ಅಂತಕ್ಕಂಥದ್ದು ಒಂದು ವೈರಸ್ಸು.
ನಮ್ಮ ದೇಶದಲ್ಲಿ ಕಾಲರಾ, ಪ್ಲೇಗು, ಪೋಲಿಯೋ ಮೊದಲಾದ ಅನೇಕ ಕಾಯಿಲೆಗಳಿಗೆ ಅವು ಔಷಧಿಗಳನ್ನು ಕಂಡುಹಿಡಿದು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂಥ ಕೆಲಸ ಮಾಡಲಾಗಿದೆ. ಆದರೆ ಈ 40 ವರ್ಷಗಳಾದರೂ ಸಹ ಈ HIV ಸೋಂಕು ಮತ್ತು ಏಡ್ಸ್ ಪತ್ತೆಯಾಗಿ ಸುಮಾರು 40 ವರ್ಷಗಳಾಗಿದೆ. ಆದರೂ ಸಹ ಇದಕ್ಕೆ ಸೂಕ್ತವಾದ ಔಷಧಿಯನ್ನು ಕಂಡುಹಿಡಿಯೋದ್ರಲ್ಲಿ ಇಡೀ ಪ್ರಪಂಚನೇ ಸೋತಿದೆ ಅಂತಲೇ ಹೇಳ್ಬೋದು. ಈ HIV AIDS ಅಂತಕ್ಕಂಥದ್ದು ಏನು ಅಂತ ಹೇಳ್ಬಿಟ್ಟು ನಾವು ಕ್ವಿಕ್ಕಾಗಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ, ಮುಖ್ಯವಾಗಿ ಈ HIV virus ಅಂತಕ್ಕಂಥದ್ದು ಬಂದಾಗ ಸುಮಾರು 6 ತಿಂಗಳು ಮತ್ತು ವರ್ಷದ ಅವಧಿಯಲ್ಲಿ ಒಬ್ಬ ಮನುಷ್ಯನ ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸಿ ಆತನು ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಅತಿ ಹೆಚ್ಚಾಗಿ ಬಳಲುವ ರೀತಿ ಮಾಡುತ್ತೆ ಮತ್ತು ಸಣ್ಣ ಪುಟ್ಟ ಇನ್ಫೆಕ್ಷನ್ಗೂ ಅತಿಯಾದ ಜ್ವರ ಮೊದಲಾದ ಸಣ್ಣ ಪುಟ್ಟ ಕಾಯಿಲೆಗಳು ದೊಡ್ಡದಾಗಿ ಪರಿಣಾಮ ಬೀರಿ ಅವರು ಅದರಿಂದಲೇ ಸಾಯುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಈಗಿರ್ತಕ್ಕಂಥ ಔಷಧಿಗಳು ಮೊದಲಾದವುಗಳನ್ನು ಬಳಸಿಕೊಳ್ಳೋದ್ರಿಂದ ಸುಮಾರು 10, 15, 20 ವರ್ಷಗಳವರೆಗೂ ಬದುಕಿದಂಥ ಉದಾಹರಣೆಗಳನ್ನು ನಾವು ಗಮನಿಸಬಹುದು. ಇದು ಯಾವುದೋ ಒಂದು ವಿಶೇಷವಾದ ಪ್ರತ್ಯೇಕ ಕಾಯಿಲೆ ಅಲ್ಲ, ಇದು ರೋಗನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡಿ ಅದರಿಂದ 10 ಹಲವಾರು ಕಾಯಿಲೆಗಳಿಗೆ ತುತ್ತಾಗಿ ಕೊನೆಗೆ ಯಾವುದೋ ಒಂದು ಕಾಯಿಲೆಯಿಂದ ಸಾಯುವಂಥ ಪರಿಸ್ಥಿತಿ ಆಗುತ್ತೆ. ಅದೇ HIV AIDS ಅಂತ ಹೇಳ್ಬೋದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾಗಿದ್ದರೆ ಮತ್ತು ಇದೇ ತರಹದ ಮಾಹಿತಿಗಳು ಮಿಸ್ ಆಗಬಾರ್ದು ಅಂತಾದರೆ ನೀವು ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. We meet in next video. Until then, take care, bye.